ಮಹಾನವಮಿ ಅಂದ್ಕೊಳ್ಳೆ ತಾಯಂದ್ರಿಗೆ ಭಾಳ ಖುಷಿ ಆಗ್ತದೆ. ಮಹಾನವಮಿ ವಿಶೇಷ ಅರ್ಥ ನಮಗಿನ್ನೂ ಯಾರಿಗೂ ತಿಳಿದಿಲ್ಲ. ಮಹಾನವಮಿ ಅಂದ್ಕೊಳ್ಳೆ ದಸರಾನ ಅಂತ ತಿಳ್ಕೊಂಡಿರಿ ನೀವು, ಹಂಗಲ್ಲ ಅದು. ದೇವಿ ಪುರಾಣ ಓದ್ತೀರಿ, ಮಹಾನವಮಿಗೆ ಏನೇನೋ ಮಾಡ್ತೀರಿ. ಚಿದಾನಂದ ಅವಧೂತರು ದೇವಿ ಪುರಾಣ ಬರೆದಿದ್ದ ಅರ್ಥನೇ ಬೇರೆ ಐತಿ, ನೀವು ಅದು ಅನುಸರಣೆ ಮಾಡೋದೇ ಬೇರೆ ಐತಿ. ಅದು ಅನುಸರಣೆ ಹಂಗಲ್ಲ. ನವಮಿ ಮತ್ತು ದಶಮಿ ಎರಡು ಶಬ್ದಗಳು ಮುಖ್ಯವಾಗಿ ಇಟ್ಟುಕೊಳ್ಬೇಕು. ನಮ್ಮ ಶರೀರ ನವಚಕ್ರಗಳಿಂದ ನಿರ್ಮಾಣ ಆಗಿದೆ. ಅದಕ್ಕೆ ನವರಂಧ್ರಗಳದಾವು. ನವರಂಧ್ರಗಳು ಮುಚ್ಚಬೇಕು ನಾವು. ಅದೇ ನಿಜವಾದ ಮೌನ. ಮೌನ ಅಂದ್ರೆ ಬಾಯಿ ಮುಚ್ಚಿಕೊಳ್ಳೋದಲ್ಲ. ಏನು ತಿಳ್ಕೊಂಡಾರ ಭಾಳ ಅಂದ್ರೆ ಮೌನ ಅಂದುಕೊಳ್ಳೆ ಬಾಯಿ ಮುಚ್ಚಿಕೊಳ್ಳೋದು. ಕೆಲವು ಮಂದಿ ಅನುಷ್ಠಾನ ಮಾಡ್ತಿರ್ತಾರೆ. 9 ರಂಧ್ರಗಳನ್ನು ಯಾರು ಮುಚ್ಚಿಟ್ಟುಕೊಂತಾರೋ ಅವರೇ ನಿಜವಾದ ಮೌನಿಗಳು ಅನ್ನುವಂಥ ಮಾತನ್ನು ಹೇಳಿ.